ಯಾಕಿನ್ನ ನಿಂತಿದ್ದೀರಿ? ಸಾಲಿಗೆ ಹೋಗ್ ಟೈಮ್ ಆಗಿಲ್ಲೇನಾ? ಹೋಗ್ರಿ ಜಲ್ದಿ, ಟೈಮ್ ಆತ.
ನಾವು ಊಟ ಮಾಡ್ಕೊಂಡ್ ಹೋಗ್ತೀವಿ.
ತಿನ್ನಾಕ ತಿನ್ನಕ್ ನಾನೇನು ಮಾಡಿಲ್ಲ. ಹೆಂಗಿರು ಮಧ್ಯಾಹ್ನ ಸಾಲೇಲ್ ಕೊಡ್ತಾರಲ್ಲ, ಅಲ್ಲೋಗ್ ತಿನ್ನೋಗು. ನನ್ಗೆ ಬ್ಯಾಸರ ಬಂದೈತೆ. ತಗೋ ಬ್ಯಾಗ್ ತಗೋ, ತಗೋ, ಈ ತಗೊಳ ನೀನು ಹೋಗು. ತಿನ್ನೋದಂತೆ ತಿನ್ನೋದು.
ಅಲ್ಲಲ್ಲಿ ಸಂತ್ಯ, ಯಾವ್ದೋ ಹುಡುಗಿಗೆ ಲವ್ ಮಾಡಕ್ ಅಂತ ಇರ್ತಲ್ಲ, ಒಮ್ಮೆ ಕರ್ಸಿ ನೋಡ್ತೀನಿ.
ಮಾಡ್ಕೋತೀನಿ. ಯಾಕೆ ನಿಂಗೆ ಇಷ್ಟು ದೋಟ?
ಮಾಡ್ಕೋತೇನ? ಆಕೆ ನಿಂಗೆ ಲವ್ ಮಾಡ್ತಂತಾಳಲ್ಲ, ಯಾಕೋ ನಂಗೆ ಡೌಟ್ ಬರ್ತಪ್ಪ.
ಅಷ್ಟೊಂದು ದೋತೈತೆ ನಿನಗೆ?
ಹ್ಞೂ ಮತ್ತ.
ಫೋನ್ ಹಚ್ತೀನಿ.
ಫೋನ್ ಹಚ್ಚು ನೋಡಮ್ಮ.
ಅಷ್ಟೇ ಕೇಳಿಸ್ಕೆ, ಮಾತಾಡ್ಬೇಡ.
ಹಾ ಸರಿ, ಓಕೆ.
ಹಲೋ.
ಹಲೋ, ಏನ್ ಮಾಡ್ತಿದ್ಯಾ?
ಎಲ್ಲಿದ್ದೀಯಾ? ಏನು ಮಾಡ್ಕತ್ತೀಯಾ? ಹೌದಾ? ನಿನ್ನ ಗಂಡ ಎಲ್ಲಿಗೆ ಹೋದ್ರು? ನಾನು ಹಂಗೆ ಫ್ರೆಂಡ್ಸ್ ಜೊತೆಗೆ ಹೊರಗೆ ಇದ್ದೆ. ಹಾಂ, ಸಿಗ್ತೀನಿ, ಬರ್ತೀಯಾ? ನಮ್ಮ ಮಾಮೂಲಿ ಬೆಟ್ಟಾಗೋ ಜಾಗಕ್ಕೆ. ನಮ್ಮ ಮಾಮೂಲಿಯಾಗಿ ಬೆಟ್ಟ ಹಾಕ್ತೀವಲ್ಲ, ಅದೇ ಜಾಗಕ್ಕೆ. ಆಯ್ತಾಯ್ತು, ನಾ ಬಂದಿದ್ದೀನಿ, ಬೇಗ ಬಾ. Okay okay, bye.
ಅಲ್ಲಲ್ಲಿ ಸಂತ್ಯ, ಇದು ನಮ್ಮ ಮಲ್ಲನ ಹೆಂಡತಿನ ಸೌಂಡ್ ಕೇಳುತ್ತಲ್ಲ ಇದು.
ಮಲ್ಲು ನೇಂತಿ ಸೋಂದಲ್ಲ, ಮಲ್ಲು ನೇಂತಿನ.
ಹುಷಾರ್ ನೋಡ್ಲಿ ಸಂತ್ಯ, ಯಾಕಂದ್ರ ಮಲ್ಯಂಕಾಯಿ ನೀ ಸಿಕ್ಕಂತಂದ್ರ ಅವ ಅಡ್ಡಡ್ಡ ಕಡ್ದ್ ಹಾಕ್ತಾನ. ಯಾವದಕ್ಕೂ ಹುಷಾರಾಗಿರು.
ಸುಮ್ಮನಿರು ಅಣ್ಣ, ಅವನಿಗೆಲ್ಲ ಅಷ್ಟೆಲ್ಲ ಸೀನೇ ಇಲ್ಲ ಮಲ್ಲಗ.
ಇದು ನೀವು ಮಾತು ಖರೆ ಐತೈತೆ ಅಂದ್ರೆ, ಯಾಕಂದ್ರೆ ನಿಮ್ ಜೊತೆ ನೀವು ಹುಷಾರ್ ಇರ್ಬೇಕಲ್ಲ.
ನನಗೆಲ್ಲ ಪ್ಲಾನ್ ಇದೆ. ಅಷ್ಟೆಲ್ಲ ಹುಷಾರಾಗಿ ಅಷ್ಟೆಲ್ಲ ಜಾನ ಆಗಿದ್ರೆ ಅವ್ರ ಹೆಂಡತಿ ನನ್ನ ಹತ್ರ ಯಾಕೆ ಬರ್ತದ್ಲು?
ನೋಡಿ ಸಂತ್ಯ, ನಾನಂತೂ ಇಷ್ಟು ಹೇಳಿನಿ, ಉಳಿದಿದ್ ನೀನು ಬಿಟ್ಟಿದ್ದಪ್ಪ.
ನನಗೆಲ್ಲ ಗೊತ್ತು. ನಮ್ಮ ಹುಡುಗಿ ಬರೋ ಟೈಮ್ ಮತ್ತು ಮುಚ್ಕೊಂಡು ಇಲ್ಲಿನ ಜಾಗ ಕಾಲ್ ಮಾರಿ ಬಾ.
ಅದೇ ಲೇ ಸಂತ್ಯ, ಫ್ರೆಂಡ್ಶಿಪ್ ಇಷ್ಟ ಏನ್ಲೇ? ನಿಮ್ ಹುಡುಗಿ ಬಲ್ಲಿ ನಾನು ಇಟ್ಟು ನೋಡೋಕ್ಕಿನಿ.
ಕಾಲ್ ಮರಿ ಗಿಲ್ ಮರಿ ತಗಲ್ಲ, ಎದ್ದೋಗ್ ಬಾ.
ಅಲಾ ಇವ್ರೊಂದು ಬಿರ್ಸಿಗೆ ಬಂತಪ್ಪ ಈ ಮಾತು.
ಹೋಗ್ ಹೋಗ್ ಹೋಗ.
ಯಾಕಿಲ್ಲಿ ಬಾಗಲ ಹಾಕತ್ತಿಲ್ಲ ಯಾಕ?
ಯಾಕಂದ್ರ ನನ್ನ ಇಷ್ಟ ಅದು.
ಅಲ್ಲ ನಿನ್ನ ಇಷ್ಟ ಅಲ್ಲ, ಬಾಗಲ ಹಾಕಿ ಎಲ್ಲಿ ಹೊಂಟಿ ಮಿಂಜ್ ಮಿಂಜಲೆ?
ನಿನಗೆಲ್ಲಾದ್ರು ಹೇಳ್ಬೇಕೇನ ನಾನು ಎಲ್ಲಿಗೆ ಹೋಗ್ತೀನಿ, ಏನ್ ಮಾಡ್ತೀನಿ ಅದೆಲ್ಲ ನಿನ್ಗೆ ಹೇಳ್ಬೇಕೇನ ನಾನು?
ಹಂಗಲ್ಲ, ಬಾಗಲ ಹಾಕಿದ್ ಹೊಂಟಿದ್ದೆಲ್ಲ ಎಲ್ಲಿಗೆ ಹೊಂಟಿದ್ನೆ ಎಲ್ಲ ಹೇಳ್ಬೇಕಂತಲ್ಲ, ಎಲ್ಲಿಗೆ ಹೊಂಟಿದೆ ಅಂತ ಕೇಳಿದ್ನೆ.
ನಾನು ಯಾರನ್ನೂ ಏನ್ ಬಾಯ್ ಫ್ರೆಂಡ್ ಏನ್ ಮೀಟ್ ಮಾಡಕ್ ಹೋಗ್ತಿಲ್ಲ, ನಂಗ್ ಸ್ವಲ್ಪ ಕೆಲ್ಸ ಇತ್ತು ಅದಕ್ಕೆ ಹೋಗ್ತಾ ಇದೀನಿ.
ನೋಡ್, ನಾ ಹೊರಗ್ ಹೊಂಟೇನಿ, ಯಾರ ತಲೆಯಾರ ಹೊಂಟ ಅಂತ ಏನ್ ನೀನು?
ನೀ ಹಂಗೆ ಮಾತಾಡಕತ್ತಿ ಬರೀ, ಯಾವಾಗ್ಲೂ ನನ್ ಮೇಲೆ ಅನುಮಾನ ಪಡ್ತೀಯಲ್ಲ ನೀನು.
ಊಟ ಸಾಲಿಗೆ ಹೋದವನು?
ಹಾ, ಶಾಲೆಗೆ ಹೋಗೇವೆ.
ಊಟ ಮಾಡ್ಯಾವನಿಲ್ಲ?
ನಾವ್ ಏನು ಮಾಡಿಲ್ಲ, ನಾನು ಏನು ಮಾಡಿಲ್ಲ, ನನ್ಗೆ ಹಸ್ವಿಲ್ಲ, ಬೇಕಿದ್ರೆ ನೀನ್ ಮಾಡ್ಕೊಂಡ್ ತಿನ್ನೋಗು.
ಏ ನಿಂಗ ಚಲೋ ಕಾಣತ್ತ ಊಟ. ಅಲ್ಲ, ಹುಡ್ರು ಉಪವಾಸ ಕಳ್ಸಿ ನೀ ಸಾಲಿಗೆ?
ಮಧ್ಯಾಹ್ನ ಶಾಲೆಲ್ ಕೊಡ್ದವ್ ತಾನೇ, ತಿನ್ಕಂತಾರ ಬಿಡೋರು.
ಸಣ್ಣ ಹುಡ್ರು ಅಲ್ಲಿ ತನ ಹೊಟ್ಟೆ ಹಂಗ ಸುಮ್ಮನೆ ಇರ್ತಾರ.
ನೋಡಪ್ಪ, ನಿನ್ ಹತ್ರ ಮಾತಾಡಂಗ್ ನಂಗ್ ಟೈಮ್ ಇಲ್ಲ, ಮಾಡ್ಕೊಂಡ್ ತಿನ್ನೋಗು, ನಂಗ್ ಸ್ವಲ್ಪ ಕೆಲ್ಸ ಐತಿ, ನಾ ಹೋಗ್ ಬರ್ತೀನಿ.
ಅಲ್ಲ, ಹೊಂಟಿದ್ದಾರ ಇಲ್ಲಿ ಬ- ಬರೋದಾರ ಎಷ್ಟು?
ಅದ್ ನನ್ನ ಇಷ್ಟ, ನಾನ್ ಎಲ್ಲಿಗಾನ ಹೋಗ್ತೀನಿ, ಎಲ್ಲ ನಿನ್ಗೆ ಹೇಳೇ ಹೋಗ್ಬೇಕೇನ? ನೀನು ಹಂಗೆ ಹೇಳ್ಬಿಟ್ಟು ಹೋಗ್ತೀನ ನನಗ?
ಹ್ಮ್ ಆತಾತು ಹೋಗ್.
ನಾ ಎಲ್ಲಿಗ್ ಹೋಗ್ಬೇಕು, ಏನ್ ಮಾಡ್ಬೇಕು, ಬರೀ ಹಿಂಗೆ ಹೇಳ್ಬೇಕು. ನಾನ್ ಯಾವನೇನು ಕಟ್ಕೊಂಡ್ ಹೋಗಲ್ಲ ಆಯ್ತಾ, ನೆನ್ಪಿಡ್ಕ ಇದನ್ನ.
ಹ್ಮ್ ಆತ್ ಆತ್ ಹೋಗ್. ಒಂದ್ ಮಾತಾಡ್ರಿ ಒಂಬತ್ತು ಮಾತಾಡ್ತಾಳ.
ಹಾ ಆಯ್ತು ತಗೋ.
ಏ, ಎಂತ ಕಂಟು ಬಿದ್ದಂತಿ ನಾನು. ಹುಡ್ರನ್ನ ಸಾಲಿಗ ಊಟ ಮಾಡಿ ಸಂಖ್ಯೆ ಕಳ್ಸಿಲ್ಲ, ಉಪವಾಸ ಕಳ್ಸ. ಎಂತ ಹೆಂಡ್ತಿ ಸಿಕ್ಕಂತಿ ನಾನು. ಏನು ಮಾಡಕ್ಕಿಲ್ಲ, ಮನೆ ಬರ ನೀಟ ಏನಾರ ಮಾತಾಡಿ ನೋಡ. ನಾ ಏನ ಕೇಳಿ ನಾ ಏನ್ ಯಾರನ್ನಾರ ತಗೊಂಡ್ ಹೊಂಟಿನೇನ ಅಂತ ಮಾತಾಡ್ತಾಳ. ಮನೆ ಬರಪ್ಪ ನೋಡ, ಈಕೇನು ಬಂದೇನು ಅಡ್ಗೆ ಮಾಡಂಗಿಲ್ಲ ಮಗ, ನಾವ ಮಾಡ್ಕೊಂತೇನೆ ಮತ್ತೆ ಇನ್ನೇನ್ ಮಾಡ್ತೀನಿ.
ಬೇಗ ಬರಕ್ಕಾಗಲ್ಲ ನಿನ್ಗ? ಇವಾಗ ಬರೋದು ಇಷ್ಟು ನಿಧಾನ?
ನಿಮ್ದೇನಪ್ಪಾ ಮದ್ವೆ ಇಲ್ಲ ಏನಿಲ್ಲ, ಆರಾಮ್ ಬರ್ತೀಯ. ಬೆಳಗ್ಗೆ ಬಾ ಅಂದ್ರು ಬರ್ತೀಯ, ಸಂಜೆ ಬಾ ಅಂದ್ರು ಬರ್ತೀಯ.
ಹ್ಮ್
ಆದ್ರೆ ನಂದಾಗಲ್ಲ, ಗಂಡ ಮಕ್ಳು ಎಲ್ಲ ಇರ್ತವೆ. ಗಂಡನ ಅವ್ರಿಗೆ ಸಮಾಧಾನ ಮಾಡಿ ಮಕ್ಳಿಗೆ ಸ್ಕೂಲಿಗೆ ಕಳ್ಸಿ ಬರೋ ಅಷ್ಟ್ರಾಗ ಇಷ್ಟೊತ್ತ ಆಗ್ತತಪ್ಪ.
ಹಂಗಾರ್ ನಮ್ದೇನು ಕೆಲಸ ಇಲ್ಲ ನಂಗಾತ. ನಿನ್ನಂತರ ನಾಲ್ಕು ಜನ ನೋಡ್ಕೊಂಬರೋದ ನಮ್ ಕೆಲಸ ಇರುತ್ತೆ.
ಏ ಸಾಕ್ ಸಾಕ್ ಸುಮ್ನೆ ಡವ್ ಎಲ್ಲ ಮಾಡಕ್ ಹೋಗ್ಬೇಡ.
ಹಾ, ಇರ್ಲಿ.
ನಾವು ಮನೆ ಕೆಲ್ಸ ಮಾಡ್ಬೇಕು, ಅಡ್ಗೆ ಮಾಡ್ಬೇಕು, ಬಾಂಡೆ ತಿಕ್ಬೇಕು, ಎಷ್ಟ್ ಕೆಲ್ಸ ಇರ್ತಾವ ಗೊತ್ತೇನಾ?
ಹೌದೌದು, ನಿನ್ ಕೆಲಸ ನನ್ಗೆ ಗೊತ್ತು. ಬಾ, ಇರ್ಲಿ, ಕುಂತ್ಕೊಂಬ. ಯಾಕೆ ನಿಂತ್ಕೊಂಡಿ?
ಹ್ಮ್.
ಮತ್ತೆ ಹೇಳು, ಮತ್ತೆ ಮತ್ತೇನ್ ಕೆಲಸ?
ಏ ಹಿಂಗೆಲ್ಲ ಇಟ್ಕೊಂಡಿದ್ಯಾ, ಯಾರಾದ್ರೂ ನೋಡಿದ್ರೆ?
ಯಾರೇನ್ ನೋಡ್ತಾರ? ಅಷ್ಟೊಂದು ಭಯ ಇದ್ರೆ ಅಲ್ಲಿಂದ ಯಾಕೆ ಇಲ್ಲಿಗೆ ಬರ್ತಿದ್ಯಾ?
ಅದು ಖರೇನೆ, ಆದ್ರ ಯಾರಾದ್ರೂ ನೋಡ್ತಾರಂತ ಭಯ ಆಗ್ತತಿ, ಅಂಜಿಕ್ ಬರ್ತತಿ.
ಅಂಜಕ್ ಏನೈತಿ? ಅಂಜೋ ಜಾಗದಲ್ಲಿ ಅಂಜ್ಬೇಕು, ಮಾರೋ ಜಾಗದಲ್ಲಿ ಎಲ್ಲ ಭಯ ಇರುತ್ತೆ. ಇವಾಗ ಯಾಕೆ ನಿನ್ ಭಯ?
ಹ್ಮ್ ಆದ್ರೂನು ಬರೀ ಕರ್ಸ್ಕೊಂತ ಹಿಂಗ್ ಮಾತಾಡ್ತೀಯ, ಕಳ್ಸಿದೇ ಆಯ್ತು. ಮದ್ವೆ ಯಾವಾಗ ಆಗ್ತಿ, ಯಾವಾಗ ಕರ್ಕೊಂಡ್ ಹೋಗ್ತಿ ನನ್ನನ್ನ?
ಮದುವೆ ಆಗ್ಬೇಕಂದ್ರೆ ಮನೆ ಇರ್ಬೇಕು, ಎಲ್ಲ ಆಗ್ಬೇಕು. ಇವಾಗ ನೀನ್ ಕರ್ಕೊಂಡೋಗಿ ಏನಂತ ಮಾರ್ಲಿ ನಾನು?
ನೋಡು, ಅದೆಲ್ಲ ಗೊತ್ತಿಲ್ಲ, ನನ್ಗೂ ಸಾಕಾಗ್ ಹೋಗೈತಿ. ಬರ್ತೀಯ ಮತ್ತೆ ಯಾರಾದ್ರೂ ಏನಾರ ಅನ್ ಅಂತ ಅಂದ್ರೆ ಭಯ ಆಗ್ತತಿ, ಅಂಜಿಕೆ ಬರ್ತದ ನನಗೂನು. ಬರೀ ಕರ್ಸ್ಕೊತಿ, ಸುಮ್ನೆ ಅಷ್ಟ್ ಮಾತಾಡ್ತಿ ಹೋಗ್ತಿ. ಯಾವಾಗ ಸೆಟ್ ಮಾಡ್ತಿ ಮನೆಯೆಲ್ಲ?
ಸತ್ ಮಾಡ್ತೀನಿ, ಸತ್ ಮಾಡಿದ್ಮೇಲೆ ಫೋನ್ ಹಚ್ತೀನಿ, ಹೋಗವ, ಇರೋಕ್ಕೆಲ್ಲ ಅನುಕೂಲ ಮಾಡ್ತೀನಿ, ಎಲ್ಲ ಇರವ. ಅಷ್ಟೆಲ್ಲ ಅವಸರ ಯಾಕೆ ಮಾಡ್ತೀನಿ ನೀನು?
ಹ್ಮ್ ಸರಿ ಆಯ್ತು, ಈಗ ನಾನು ಹೊರಡ್ಲೇನಾ?
ಯಾಕೆ ಹೋಗ್ತೀಯ? ಏನಾರ ಒಂದು ಸ್ವಲ್ಪ.
ಹ್ಮ್ ಏನು ಇಲ್ಲ.
ಯಾಕೆ?
ಆದ್ರ ಮಕ್ಳು ಸಾಲಿಗೆ ಹೋಗವು, ಅವು ಬರ್ತಾವು, ಅವಾಗ ಅಡಿಗೆ ತಿಂಡಿ ಮಾಡ್ಬೇಕು. ಅದ್ ಗಂಡ ಬೇರೆ ಮನೆಗೆ ಬಂದ, ಅಲ್ಲಿ ಎದ್ರಿಗೆ ಸಿಕ್ಕವನೆ, ಅವ್ನ್ಗ್ ನೋಡ್ತೀನಿ ಅಲ್ಲಿ ಏನಾಗ್ತೈತಿ ಮನೇಲಿ ಅಂತ.
ನಿನ್ ಸಾಲಕ್ಕ ಎರಡು ತಾಸು ಆಯ್ತು ನಾ ಇಲ್ಲಿ ಕುಂತ್ಕೊಂಡು, ಹಂಗ ಹೋಗ್ತೀಯ ನೀನು?
ಸಾಯಂಕಾಲ ಬಂದ್ಬಿಡ್ತೀನಿ.
ಓಹೋ, ಸಾಯಂಕಾಲ ಬರೋದು ನನಗೆ ಗೊತ್ತು ಹೇಳು.
ಏ ಇಲ್ಲ, ಸಾಯಂಕಾಲ ಬರ್ತೀನಿ. ಯಾಕಂದ್ರ ಇಲ್ಲಿ ಕೈ ತೆಗಿಲಿ, ಈಗ ಮಕ್ಳು ಬಂದ್ಬಿಡ್ತಾವಲ್ವಾ, ಅವಕ್ಕೆ ಏನಾರ ಕಾಫಿ ತಿಂಡಿ ಏನಾರ ಮಾಡ್ಕೊಡ್ಬೇಕು, ಒಂದ್ ಸ್ವಲ್ಪ ಸ್ನಾಕ್ಸ್. ಆಮೇಲೆ ಆ, ಗಂಡ ಇದಾನಲ್ಲ, ಒಂದ್ ಸ್ವಲ್ಪ ನೀನು ನೋಡು. ಯಾಕೆ ಹಿಂಗ್ ಮಾಡ್ತಿ, ಜಗಳ ಮಾಡ್ತಿ?
ಆಯ್ತು ಆಯ್ತು ತಗ, ನಾನು ಎರಡು ತಾಸು ಕೊಟ್ಟು ನೀನು ಇಲ್ಲಿ ಬಂದು ಕುಂತ್ರು ನನಗೆ ಮರ್ಯಾದೆ ಇಲ್ಲಲ್ಲ. ಆಯ್ತು ತಗ, ನಾನು ಹೋಗ್ತೀನಿ.
ಏ ಹಂಗಲ್ಲ, ನನ್ ಮಾತ್ ಕೇಳು.
ಹಂಗೇನಿಲ್ಲ, ನಾನು ಹೋಗ್ತೀನಿ ಅಷ್ಟೇ.
ಓಯ್ ನಿಂತ್ಕೋ. ಯಪ್ಪ ಏನಪ್ಪ ಇದು, ಥು. ಫಸ್ಟ್ ನನ್ ಮದ್ವೆ ಆದ್ರೆ ಎಲ್ಲ ಸರಿ ಹೋಗುತ್ತೆ. ಆ ನನ್ ಮಗ ನನ್ ಗಂಡನ್ ಬಿಟ್ಬಿಟ್ಟು ಆ ಮಕ್ಳನ್ನೆಲ್ಲ ಬಿಟ್ಬಿಟ್ಟು ಆರಾಮಾಗಿ ಇವನ್ ಜೊತೆ ಇರ್ಬೋದು. ಇವನು ನನ್ ಜೊತೆನೇ ಇರ್ಬೇಕಂತ ಎಷ್ಟ್ ಆಸೆ ಪಡ್ತಾನೆ. ಈ ಫಸ್ಟ್ ಮನೆ ಬಿಟ್ಟು ಬರ್ಬೇಕಪ್ಪ, ಮಕ್ಳು ಗಂಡ ಬರೀ ಕಿರಿಕಿರಿ. ಅದೇ ಇವ್ ನನ್ ಮದ್ವೆ ಆದ್ರೆ ಆರಾಮಾಗಿರ್ಬೋದು. ಪಾಪ
ಅಲ್ಲ, ಈಕಿ ಇಲ್ಲೇ ಹೋಗಿ ಬರ್ತೀನಿ ಅಂದಕ್ಕೆ ಆ ಕಡೆ ಹೋದ್ಲಲ್ಲ, ಎಲ್ಲಿಗೆ ಹೋದ್ಲ ಅಂತಾನೆ ಹೇಳಲ್ಲ. ಎಲ್ಲಿಗಂತ ಕೇಳಕನೇ ಇಲ್ಲ. ಆಕಿನ ಕೇಳಿದ್ರು ನಾಯಿ ಮಾಡ್ದಂಗೆ ಮಾಡ್ತಾಳ. ಎಲ್ಲಿ ಹಾಳಾಗಿ ಹೋದ್ಲು ನೋನು, ಉಣ್ಣಾಕ್ ಮಾಡಲ್ಲ, ತಿನ್ನಾಕ್ ಮಾಡಂಗಿಲ್ಲ, ಹೋಗ್ಲಿ ಬಿಡು ನೋನು ಅಂದಂಗಲ್ಲ. ಈಕಿ ಭಾಳ ಹೆಚ್ಚು ಮಾಡಾಕತ್ತಿ ಬಿಟ್ಟಾಳ. ಇರ್ಲಿ ಬಿಡು ಅಂತ ಸುಮ್ಮನೆ ಇದ್ದಂಗಲ್ಲ. ಅಲ್ಲ, ಹೇಳಿ ಹೋಗಾರ ಗೊತ್ತಾಗುತ್ತಿಲ್ಲ ಅಂತೇಳಿ ಹೇಳಿದ್ರೆ ನಾವು ಕಾಯ್ಕೊಂತಿರಂಗಿಲ್ಲ. ನೋನ್ ಕೆಲಸ ಲೇಟ್ ಆಗುತ್ತಂದ್ರ ನಾವು ದಾರಿನ ಕಾಯಂಗಿಲ್ಲ ನೋಡಿ. ನಾನು ಊಟ ಸಂಖ್ಯೆ ಮಾಡಿಲ್ಲ, ಎಲ್ಲ ಅಡಿಗೆ ಮಾಡಿಟ್ಟಿನಿ. ಯಾವಾಗ ಬರ್ತಾಳ ಬಂದೈತಿ ಬರಲಿ.
ನೋಡು, ನನ್ ದಾರಿನೇ ಕಾಯ್ಕೊಂತ ನಿಂತೋನಿ. ನಾನೇನಾರ ಓಡ್ ಹೋಗ್ತಾ ಇದ್ನಾ?
ಅಲ್ಲ, ನಿನಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಎಷ್ಟೊತ್ತದ ಬರೋದ?
ಯಾಕ?
ಅಲ್ಲ, ಯಾಕಂತಿಲ್ಲ, ಈಗ ಹೋಗೋ ಹೊತ್ನ್ಯಾಗ ಕೇಳಿದ್ರು ಹೇಳಂಗಿಲ್ಲ. ಮತ್ ನಿನ್ ದಾರಿ ಕಾಯ್ಕೊಂತಿರ್ಬೇಕ ನಾವಿಲ್ಲಿ ಊಟ ಮಾಡೋದ್ ಬಿಟ್ಟು.
ಊಟ ಮಾಡೋನ್ ಯಾರ್ ಬೇಡ ಅಂದಿದ್ದು? ನಿನಗ್ ಹೊಟ್ಟೆ ಹಸಿರೆ ಮಾಡ್ಕೊಂಡು ಹಾಕೊಂಡ್ ತಿನ್ಬೇಕಿತ್ತು.
ಈಗ ನಿನಗ್ ಬಂದಂಗ ನಮಗ್ ತಿನ್ನಾಕ್ ಬರಂಗಿಲ್ಲ ಹಂಗ್ ಬಿಟ್ಟು. ಅಲ್ಲ, ಕಾಯ್ಕೊಂತಿದ್ರ ಅಲ್ಲಿ ಹೇಳೋದ್ರಾಗಿತ್ತಿಲ್ಲ.
ನನ್ ಇಷ್ಟ, ನಾನ್ ಹಿಂಗೆ ಇರೋದು. ಏನ್ ಇವಾಗ ನಿಂಗ್ ಡೌಟ್ ಏನೋ ನಾನ್ ಯಾವನಿಂದಾರ ಹೋಗ್ತೀನಂತ?
ಮಾತ್ ಎತ್ತಿದ್ರ ಅದನ್ನೇ ಐತಿ. ಅಲ್ಲ, ಹಂಗ ಯಾರ ಅಂದ್ರ ಎಲ್ಲ ನೀನ ಅನ್ನಕತ್ತಿ, ನಾ ಅಂದಿನ ಹಂಗ?
ನೋಡು, ಅದೆಲ್ಲ ಬೇಕಾಗಿಲ್ಲ. ನಿನಗ್ ಹೊಟ್ಟೆ ಹಸಿರೆ ಹಾಕೊಂಡ್ ತಿನ್ಬೇಕಿತ್ತು. ಸುಮ್ನೆ ನನ್ ಕಿಟಿ ಕಿಟಿ ಮಾಡ್ಕೊಂಡು.
ಏ ಇವನು ಅಲ್ಲ, ನಾ ಅನ್ನಕರ ಏನಂದ ಈಕಿಗೆ ಹೇಳಿ ಹೋಗ್ಬೇಕಿಲ್ಲ ಅಂದೆ. ನಾ ಯಾರ ಜೊತೆ ಹೊಕ್ಕೇನಿ ಅಂದಿನ ಮಾತು ಎತ್ತಿರ ಅದನ್ನೇ ಹೇಳ್ತಾಳ. ಈಕಿ ಸಲ ಎಲ್ಲ ರಗಡ ಆಗಿ ಹೋಯ್ತಿ. ನೋಡು ನೋಡು, ದಾರಿ ಕಾಯ್ಕೊಂತಿದ್ರೆ ನೀ ತಿನ್ಬೇಕಿಲ್ಲ ಅಂತ ಹುಟ್ಟದರ ಹೆಂಗ್ ಹುಟ್ಟಿದ್ದಾಳೆ ಈಕಿಂತಿ ನಾನು.
ಏ ಮಜ್ಜಿ, ಯಾರಾದ್ರೂ ನೋಡಿದ್ರೆ?
ಯಾರು ನೋಡ್ತಾರೆ?
ನನ್ ಗಂಡ ಬರೋ ಟೈಮ್ ಆಯ್ತು.
ನಿನ್ ಗಂಡ ಇರ್ಲಾರ್ದ ನೋಡ್ದಕ್ಕೇ ನಾ ಬಂದಿರೋದು.
ಹೌದು, ಯಾಕ್ ಬಂದಿ?
ಇವತ್ತ ಹೋಗೋಣ, ರೆಡಿ ಆಗಿರು.
ಕರೇನಾ?
ಹಾ, ಕರೇನೆ ಹೋಗೋಣ.
ಇವತ್ ನೈಟ್ ಪಕ್ಕಾ?
ಪಕ್ಕ ಹೋಗವ.
ಹ್ಞೂ ಸರಿ ಆಯ್ತು. ಇವಾಗ ಮಕ್ಳೆಲ್ಲ ಬರ್ತಾರೆ, ಊಟ ಮಾಡಿ ಮಲಗಿಸ್ಬಿಟ್ಟು ನೈಟ್ ನನ್ ಬಟ್ಟೆಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಹಾ, ಆದಷ್ಟು ಬೇಗನೆ ಬಾ.
ಹಾ ಸರಿ, ನೀ ಹೋಗಾಯ್ತಾ, ನನ್ ಗಂಡ ಬರೋ ಟೈಮ್ ಆಯ್ತು, ಮತ್ತೆ ಮಕ್ಳು ಬರೋ ಟೈಮ್ ಆಯ್ತು, ಮತ್ತೆ ಜಗಳ ಗಿಗಳ ಮಾಡ್ಬಿಡೋರು. ನೀ ಹೋಗ್ ನೀನ್ ಆಯ್ತಾ?
ಆಯ್ತಾಯ್ತು, ನೀ ಮಿಸ್ ಮಾಡ್ಬೇಡ ಇವತ್ತ ನೈಟ್ ಫಿಕ್ಸು.
ಹಾ, ಅಲ್ಲಿ ರೋಡ್ ರೋಡ್ ಸೈಡ್ ಕಾಯ್ತಾ ಇರ್ತೀನಿ.
ಹಾ ಸರಿ ಸರಿ, ಓಕೆ.
ಓಕೆ, ಬಾಯ್ ಬಾಯ್, ನೀ ಹೋಗ್ ನೀ.
ಹಾ,
ಹೆಂಗ ಸತ್ಯ.
ಸಂತ್ಯ, ಹಂಗೆಲ್ಲ ಮನಿಗ್ ಹೋಗ್ತಾರ ಅಲ್ಲೇ ಎಲ್ಲಾರು ಒದ್ಸ್ಕೊಂಡ್ ಸಾಯ್ತಿ ನೋಡ್ಲಿ ನೀನು.
ನೀ ಇಷ್ಟೆಲ್ಲ ಯಾಕೆ ಟೆನ್ಷನ್ ತಗೊಂತ್ಯ? ಹುಡುಗಿಯರು ನಮ್ ತನ ಇರುವವರೆಗೂ ನಮಗ್ ಭಯನೇ ಇಲ್ಲ, ಎಲ್ಲ ಅವರೇ ಮ್ಯಾನೇಜ್ ಮಾಡ್ಕೊಂತಾರೆ. ನೀನ್ ಯಾವದ್ದು ಟೆನ್ಷನ್ ತಗೊಳಕ್ ಹೋಗ್ಬೇಡ.
ಎಲ್ಲ ಇವನು ಅವನು ನನ್ಗ ಬುದ್ಧಿ ಹೇಳಂಗತ್ತಲ್ಲೇ ಸಂತ್ಯ. ಆದ್ರೂ ಸಂತ್ಯ ನೀ ಹೇಳೋ ಮತ್ತೆ ಖರೆ ಐತಿ. ಯಾಕಂದ್ರ ಹೆಣ್ಮಕ್ಳಿಗೆ ನಂಬಕ್ ಆಗಲ್ಲ. ಹಿಂಗದ ಹಿಂಗ್ ಮಾಡ್ತದ, ಹಿಂಗದ ಹಿಂಗ್ ಮಾಡ್ತಾರ. ನೀನ್ ಪೂರ್ತಿ ಹುಷಾರಾಗಿರು.
ಹುಷಾರಿಡ ಕಡದಲ್ಲಿ ಏನಿದೆಯೋ ಅಣ್ಣ, ಮನಿಗ್ ಹೋಯ್ದನು ಆಯ್ತು, ಎಲ್ಲ ಕೆಲಸ ಮಾರಿದ್ನು ಆಯ್ತು.
ಹಾ ಮಾಡಿದಾತು ಏನ್ ಹೇಳ್ತಲ್ಲೇ ಸಂತ್ಯ?
ಹೇಳೋಕ್ ಏನೈತೋ ಅಣ್ಣ, ಅವ್ರ ಮನಿಗ್ ಹೋಗಿ ಎಲ್ಲ ಮಾತ್ರಕ್ಕೆ ಮನ್ತಿದ್ ನೀವು ಹೊತ್ತು ಮುನುಗೋದು ಒಂದೇ ತರ ಅವಳು ಕರ್ಕೊಂಡು ಹೋಗ್ತಾನೆ ಇರತ್ತೆ.
ಎಲ್ಲ ಇವನು ನೀ ಹೋಗೋ ಅಂತಿ ಆಕೇನಂದ್ಲ?
ಆಕಿ ಏನಂತಲೆ, ನಾನ್ ಹೆಂಗೋ ಹಂಗ, ನಾ ಎಲ್ಲಿಗ್ ಹೋಗ್ತೀನಿ ನನ್ನಿಂದ ಹಂಗ ಬರ್ತಾನೆ ಇರ್ತಾಳೆ.
ನೋಡ್ಲಿ ಸಂತ್ಯ, ಹಂಗೆಲ್ಲ ಪಾಪದ ಕೆಲಸ ಮಾಡಬೇಡ. ಮೊದಲ ಬಾಯ್ ಸತ್ತ ಮಲ್ಯ ಅದನ, ಮತ್ತೆ ಎರಡು ಮಕ್ಕಳು ಅದಾವ, ಹಂಗೆಲ್ಲ ಮಾಡಕ್ ಹೋಗಬೇಡ.
ಯಾಕೆ ಬರ್ತಾ ಬರ್ತಾ ಮಲ್ಯಾಂಕರ ಜಕ್ಕಿತ್ತಿಲ್ಲ, ನನಗ್ ಸಿಕ್ ಚಾನ್ಸ್ ನೀನ್ ಸಿಕ್ಕಿದ್ರೆ ಬಿಡ್ತಿದ್ಯಾ?
ಯಪ್ಪೋ, ಅಂತ ಪಾಪದ ಕೆಲಸ ನಮ್ಮಂದಿ ಬೇಡಪ್ಪ.
ಬ್ಯಾರಂದ್ರ ಮುಕ್ಳು ಮುಚ್ಚ ಕೊಂಡ್ರು ನನಗ ಬುದ್ಧಿ ಹೇಳಕ್ ಮನ ತಲೆಗಿಲಿಗೆ ಒದ್ದು ಹೋಗಿ ಬರ್ಲೇನ ಆಚೆಗ? ಹಾ.
ಅಲೇ ಇವನು ಅವನು ಈ ಸೋಳೆ ಮಗ ನನ್ನ ಮಾತು ಕೇಳಂಗ ಬಿಡಪ್ಪ. ಯಾಕಂದ್ರೆ ಮನೆಗೆ ಹೋಗಿ ಆ ಯಮ್ನಕ್ ಬೈದು ಬುದ್ಧಿ ಹೇಳಿ ಬರ್ತೀನಿ. ಇನ್ನೊಂದು ಎರಡು ಮಕ್ಕಳು ಅದಾವ, ಆ ಮಗ ಮಗನ ಜೋಡಿ ಹೋಗಬೇಡ ಅಂತ ಕೇಸಿ ಬುದ್ಧಿ ಹೇಳಿ ನಿನ್ನ ಸಂಸಾರ ನೀನು ನೋಡ್ಕೊಂತ ಹೋಗವ, ಇವನು ಏನು ದುಡಿದು ನಿನ್ ಕೊಡಗಲ್ಲ ಅಂತ ಕೇಸಿ ಹೇಳಿ ಬರ್ತೀನಿ. ಹಂಗಂದ್ರ ಅವರು ಬುದ್ಧಿ ಗುದ್ದ ಬುದ್ಧಿಗೆ ಬರ್ತಾರ, ಇಲ್ಲಾಂದ್ರೆ ಬೀದಿ ಬಾಲ ಹೋಗ್ತಾರ.
ಲೇ ಅವನು ಏನಮ್ಮ ಕಾಣವಲ್ಲ, ಲೇ ಮನೆ ಒಳಗಿರ್ಬೋದು, ಸರಿ ನೋಡ್ತೀನಿ. ಏನ್ ಮಾಡಕ್ತೇವ ತಂಗಿ?
ಯಾರು ಯಾರೇ ನೀವು?
ಬಾರೋ. ಯಾರು ಬಿಡವ, ಇದು ಚಲೋ ಅಲ್ಲ ನೋಡುವ, ಇದು ಚಲೋ ಕಾಣಲ್ಲ ನೋಡು ಕಣ್ಣಿಗೆ.
ನಾ ಏನ್ ಮಾಡಿದೀನಿ? ನೀವ್ ಯಾರು ಮಾತಾಡತ್ತೀರಿ?
ನೀ ಏನ್ ಮಾಡಕ್ತಂತೆಲ್ಲ ನನ್ನ ನಾಟಕ ನನ್ನ ಮುಂದೆ ಹೇಳ್ಬೇಡವ, ಎಲ್ಲ ಗೊತ್ತೈತಿ. ಆ ಸಂತನ್ ಜೋಡಿ ನೀ ಓಡ್ಬೇಕಂತ ಪ್ಲಾನ್ ಹಾಕಿದ್ಯಲ್ಲ, ಅದು ಚಲೋ ಅಲ್ಲವ.
ಯಾವ ಸಂತು? ಅವನ್ ಯಾರೋ ನನಗೆ ಗೊತ್ತಿಲ್ರಿ.
ಆ ಸ ನೋಡವ, ಎಲ್ಲ ಏನ್ ನಾಟಕ ಮಾಡಬೇಡ, ಎಲ್ಲ ನೋಡಿವಿ. ನೋಡಿ ಗಿಶಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬುದ್ಧಿ ಹೇಳಕ್ ಬಂದೀನಿ. ನೀ ನಿನ್ಗೆ ಎರಡು ಮಕ್ಳು ಅದಾವ, ಆ ಮಕ್ಳು ನೋಡಿ ಖುಷಿ ಸಂಸಾರ ಮಾಡ್ಕೊಂತ ಕುಂದ್ರು. ಆ ಮೊದಲು ಉಡ ಸೊಳೆ ಮಗವ, ಲಂಗ ಸೊಳೆ ಮಗವ, ಅವನ ಜೊತೆ ಓಡಿ ಓಡಿದ್ರ ಮೊದಲು ನೀ ಮದ್ವೆ ಹಾಕಿದಿ. ಅವನದು ಮಕ್ಳ ಮುಖ ನೋಡಿ ಸಂಸಾರ ಮಾಡವ, ಇದು ಚಲೋ ಅಲ್ಲ ಇದು.
ನೋಡು, ಜಾಸ್ತಿ ಏನಾರ ಮಾತಾಡಿದ್ರೆ ನನ್ ಕೈ ಇಳ್ದು ಎಳ್ದ ಅಂತ ಊರನ್ನೆಲ್ಲ ಕರ್ಸ್ಕೊಡ್ತೀನಿ ನೋಡು. ಮರ್ಯಾದೆಯಿಂದ ಇಲ್ಲಿಂದ ಹೋಗು, ನನಗ್ ಬುದ್ಧಿ ಹೇಳಕ್ ಬರ್ಬೇಡ ನೀ. ಹೋಗ್ರಿ.
ಎಲ್ಲ ಮಾ ಸಿಗ ಬೈದ್ ಬೈದ್ನಲ್ಲ.
ನನ್ಗೆ ಬುದ್ಧಿ ಹೇಳಕ್ ಬರ್ತಾರೆ, ನಿಮ್ ನೀವ್ ನೋಡ್ಕೊಳ್ಳಿ, ಆಮೇಲೆ ನಂದಕ್ ಬರ್ರಿ. ಹುಚ್ಚ್ ಮುಂಡೆವು. ಹಲೋ, ಹಾ ಮನೇಲಿದ್ದೀನಿ. ಹೌದಾ? ಹಾ, ಗಂಡ ಹೊರಗಡೆ ಹೋಗಿದ್ದಾನೆ, ಮಕ್ಳು ಸ್ಕೂಲಿಂದ ಬಂದಿಲ್ಲ ಇವಾಗ್ಲಾ? ಯಾಕೆ ನೈಟ್ ಹೋಗ್ಬೇಕಂದೆ? ಹೌದಾ, ಸರಿ ಆಯ್ತು. ನಾನ್ ನೈಟ್ ಹೋಗ್ಬೇಕಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಕ್ಕಿದೀನಿ, ಹಂಗೆ ತಗೊಬಂದ್ಬಿಡ್ತೀನಿ. ಸರಿ ಸರಿ, ಇವಾಗ್ಲೇ ಬಂದೆ. ಹಾ ಆಯ್ತು.